ಆ, ಯಾಕೆ ಅಂತ ಕೇಳಿದ್ರೆ ಓದ್ಸಕ್ಕೆ. ಹಂಗಾರೆ ನಾವೆಲ್ಲ ಓದಿಲ್ವಾ? ಓದಿದೀವಿ ಖಂಡಿತ. ನಂದು ಒಂದನೇ ತರಗತಿ, ನಾಲ್ಕನೇ ವರ್ಷದಲ್ಲಿ ಒಂದನೇ ತರಗತಿ, ಯಾವ ಯು ಕೆ ಜಿ ಇಲ್ಲ, ಎಲ್ ಕೆ ಜಿ ಇಲ್ಲ. ನಾನು ಯಾಕೆ ಇದನ್ನ ವಿಷಯಾಧಾರಿತವಾಗಿ ಮಾತಾಡ್ತಾ ಇಲ್ಲ ಅಂದ್ರೆ, ಈಗ ಹೊರ ತಂದಿರೋ ಪುಸ್ತಕದಲ್ಲಿ ಎಲ್ಲ ಇದೆ, ನಾನು ಹೇಳಿರೋದು ಇದೆ, ಹೇಳಬೇಕಾದ್ದು ಇದೆ. ಈಗ ಸರ್ ಅವರು ತುಂಬಾ ತುಂಬಾ ವಿಷಯಾಧಾರಿತವಾಗಿ ಮಾತಾಡಿದ್ರು. ಅದ್ರ ಉದ್ದೇಶ ಏನು, ಕೃಷಿ ಪ್ರವಾಸೋದ್ಯಮ ಅಂದ್ರೆ ಏನು, ಅದ್ರ ವ್ಯಾಪ್ತಿ ಏನು, ಅದೆಲ್ಲನೂ ಹೇಳಿದ್ರು. ಅದನ್ನ ನೋಡ್ತಾ ನಾನು ವಿಶ್ವಕಂಠ ಸರ್ಗೆ ಹೇಳ್ತಾ ಇದ್ದೆ, ಸರ್ ನನಗೇನು ಮತ್ತೆ ಇದ್ರೊಳಗಡೆ ಇರೋದು ಮಾತಾಡೋದು ಅವಶ್ಯಕತೆ ಇಲ್ಲ, ರೈತರದ್ದು ಇವತ್ತು ಎಷ್ಟು ಮಟ್ಟಿಗೆ ಆತ್ಮವಿಶ್ವಾಸ ಇದೆ, ಆ, ಆ ಇನ್ಸ್ಟೆಂಟ್ ಆಗಿ ಮಾತಾಡ್ತೀನಿ ಅಂತ ಹೇಳ್ಕೊಂಡು ಬಂದೆ. ಸೊ ಇವಾಗ ಮಕ್ಳಿಗೆ, ಆಮ್, ಎಷ್ಟೋ ಮಕ್ಕಳಿಗೆ, ಎಷ್ಟೋ ಮಕ್ಳು ಯಾಕೆ ನಾನು ಇಷ್ಟೆಲ್ಲ ಮಣ್ಣು ತುಳಿದು ಬೆಳೆದವಳಿಗೆ ಇನ್ನೂ ಕೂಡ ಮಿಲೆಟ್ ಹೆಂಗ್ ಬೆಳೆಯುತ್ತೆ ಅಂತ ಗೊತ್ತಿಲ್ಲ. ಯಾಕೆ ಅಂದ್ರೆ ನನ್ನ ಒಂದು ವ್ಯಾಪ್ತಿನಲ್ಲಿ ನಾರ್ತ್ ಕರ್ನಾಟಕ ಹೋಗಿದ್ದೇ ಕಡಿಮೆ. ನಾನು ಏನೋ ಮೈಸೂರಲ್ಲಿ ಅಧಿಕಾರಿಯಾಗಿ ಹತ್ತು ವರ್ಷದಿಂದ ಕೂತ್ಬಿಟ್ಟಿದ್ದೀನಿ. ಆ ತಹಶೀಲ್ದಾರ್ ಆಗಿದ್ದಾಗ ಸ್ವಲ್ಪ ಅಲ್ಲಿ ಇಲ್ಲಿ ಜಮೀನುಗಳಿಗೆ ಹೋಗ್ತಿದ್ದಾಗ, ಸ್ವಲ್ಪ ಅರ್ಕುಲ್ಗೂಡಲ್ಲಿದ್ದಾಗ ಅಲ್ಲಿ ಹತ್ತಿ ಹೇಗೆ ಬೆಳೀತಾರೆ, ಮತ್ತೆ ಈ ಕಡೆ ಮಂಡ್ಯದಲ್ಲಿ ಬಂದಾಗ ಕಬ್ಬು, ಇವೆಲ್ಲ ನಮಗೆ ಗೊತ್ತೇ ಇದೆ. ಇನ್ನು ಪಿರಿಯಾಪಟ್ಟಣ ಹೋದಾಗ ತಹಶೀಲ್ದಾರ್ ಇದ್ದಾಗ ತಂಬಾಕು ಹೆಂಗೆ ಬೆಳೀತಾರೆ, ಅದನ್ನ ಹೇಗೆ ಮಾಡ್ತಾರೆ, ಅದೆಲ್ಲ ತಿಳ್ಕೊಂಡಿದ್ದೆ. ಇವತ್ತು ನೀವು ನಂಬ್ತೀರಾ ಬಿಡ್ತೀರಾ, ಮಕ್ಕಳಿಗೆ ಮೆಣಸಿನ್ಕಾಯಿ ಹೆಂಗೆ ಬೆಳೆಯುತ್ತೆ ಗೊತ್ತಿಲ್ಲ. ಪ್ಲೇ ಮಾಡೋದು ಇದು ಇದೊಂದು ಸಣ್ಣ ವಿಡಿಯೋ, ನಿಮಗೆಲ್ಲ ಇದು ಗೊತ್ತೇ ಇರುತ್ತೆ, ಸುಮ್ಮನೆ ಕೂತ್ಕೊಂಡಿದ್ರಲ್ಲ ಹಾಗೆ ಒಂದು ಇದಾಗಿ ಹೇಳೋಣ ಅಂತ. ಸೌಂಡ್ ಬರ್ತಿದ್ಯಾ? ಇದು ಒಂದು ಮೂವಿದು ಒಂದು ಜಸ್ಟ್ ಒಂದು ತುಣುಕಷ್ಟೇ, ಸೌಂಡ್ ಕೊಡಿ. ಅವನು ಬರ್ತಾನೆ ಪಾಪು, ಅದು ನೋಡ್ಬಿಟ್ಟು what is this, what is this black animal ಅಂತ ಕೇಳ್ತಾನೆ. ಅವನಿಗೇನು ಅಂತಾನೆ ಗೊತ್ತಿಲ್ಲ. ಇದೇ ಕ್ವಶನ್ನ ನಾನು ನನ್ನ ಮಗಳನ್ನ ಫಸ್ಟ್ ಟೈಮ್ ಕಾರಣಾಂತರಗಳಿಂದ ಅವಳಿಗೊಂದು ಐದು ವರ್ಷ ತುಂಬುವವರೆಗೆ ನಾನು ಹಳ್ಳಿಗೆ ಕರ್ಕೊಂಡು ಹೋಗೋಕ್ಕಾಗಿರ್ಲಿಲ್ಲ. ಕ್ವಾರ್ಟರ್ಸು ಅಲ್ಲಿ ಇಲ್ಲಿ ಅಲ್ಲೇ ಬೆಳೀತಾ ಇದ್ವು. ಆಗ ಅವಳು ಹಿಂಗೆ ನೋಡಿದಾಗ ಇದೇ ಥರ ಕೇಳಿದ್ಲು, ಅಮ್ಮ ಅಮ್ಮ what is that black animal ಅಂತ. ಹಾಗೆ ಆ ಮಗು ಕೇಳ್ತಾನೆ. ಆಗ ಅವಳು, ಏನು ನಿನ್ಗೆ ಗೊತ್ತಿಲ್ವಾ, ಹಾಲು ಎಲ್ಲಿ ಬರುತ್ತೆ ಗೊತ್ತಾ ನಿನಗೆ, ನೀನು ಕುಡಿತೀಯಲ್ಲ ಹಾಲು ಎಲ್ಲಿ ಬರುತ್ತೆ, ಎಲ್ಲಿಂದ ತರ್ತೀಯ ಗೊತ್ತಾ ನೀನು ಅಂದರೆ, ಎಲ್ಲಿಂದ, ಗ್ರಾಸರಿ ಶಾಪಿಂದ ತರ್ತೀನಿ ಅಂತ ಹೇಳ್ತಾನೆ. ಅವನಿಗೆ ಈ ಥರ ಎಮ್ಮೆಲ್ ಬರುತ್ತಾ, ಹಸುಲ್ ಬರುತ್ತಾ, ಎತ್ನಲ್ಲಿ ಬರುತ್ತಾ, ಕೆಚ್ಚಲಲ್ಲಿ ಬರುತ್ತಾ ಏನೂ ಗೊತ್ತಿಲ್ಲ. ಅದನ್ನು ಹೆಂಗೆ ಸಂಸ್ಕರಣೆ ಮಾಡ್ತಾರೆ, ಅದು ರೈತರಿಂದ ಹೋಗಿ ಪಾಕೆಟ್ ಆಗಿ ಇನ್ ಟೈಮ್ಗೆ ನಮಗೆ ತಲುಪುತ್ತೆ ಅನ್ನೋದು ಗೊತ್ತಿಲ್ಲ.
ಇವತ್ತು ಇಡೀ ಹಳ್ಳಿಗಳು ನೋಡಿದ್ರೆ ಸ್ಮಶಾನ ಬಿಕೋ ಅನಿಸ್ತಾ ಇದೆ. ಎಲ್ಲರೂ ಅವನಿಗೆ ನಾಲೆಡ್ಜ್ ಇರಲಿ ಇಲ್ಲದೆ ಹೋಗ್ಲಿ, ನಗರ ಅಂತ ಸೇರ್ತಾ ಇದ್ದಾನೆ. ಇಲ್ಲಿ ಸುಸ್ಥಿರವಾಗಿ ಒಂದು ಜೀವನ ಮಾಡೋಕ್ಕಾಗದೆ ಆ ಕಡೆ ಜಮೀನನ್ನು ಪಾಳ್ಬಿಟ್ಕೊಂಡು ಈ ಕಡೆ ಇಲ್ಲೂ ಸಹ ನಗರ ಇದಕ್ಕೆ ಹೊಂದ್ಕೊಳಕ್ಕಾಗದೆ ಸಾಕಷ್ಟು ಪರಿತಾಪ ಪಟ್ಟು ಎಷ್ಟೋ ಜನ ಈಗ ವಾಪಸ್ ಹೋಗ್ತಾ ಇರೋದನ್ನು ಸಹ ನಾವು ನೋಡ್ತಾ ಇದ್ದೀವಿ. ಇವತ್ತಿಗೂ ನಮ್ಮ ತಂದೆ ಎಪ್ಪತ್ತೆರಡು ವರ್ಷದವರು, ಬನ್ನಿ ಇಲ್ಲಿ ಏನು ಮಾಡ್ತೀರಾ, ಇಷ್ಟರಲ್ಲಿ ಏನು ದುಡಿತೀರಾ, ಬನ್ನಿ ನಮ್ಮ ಜೊತೆ ಇರಿ ಅಂದರೆ ರೆಡಿ ಇಲ್ಲ. Is fit and fine, ಎಷ್ಟು ಇದಾಗಿದ್ದಾರೆ ಗೊತ್ತಾ, ಸ್ಪೋರ್ಟಿವ್ ಆಗಿದ್ದಾರೆ. ಯಾಕೆ ಅಂದರೆ ಇವತ್ತಿಗೂ ಜಮೀನಿಗೆ ಹೋಗ್ತಾರೆ, ಇವತ್ತಿಗೂ ಕೆಲಸ ಮಾಡ್ತಾರೆ. ಇವತ್ತಿಗೂ ನನಗೂ ಅಷ್ಟೇ, ಇವತ್ತಿಗೂ ನಮಗೆ ನಾವು ಕೂಡ ಎಲ್ಲ ಕೆಲಸದ ಒತ್ತಡದೊಳಗೂ ಸಹ ಇವತ್ತು ನಾನು ಫೋರ್ ತರ್ಟಿಗೆ ಎದ್ದುಬಿಟ್ಟೆ. ಅಯ್ಯೋ ಸೆಮಿನಾರ್ ಇದೆ, ನಂಬ್ತಿರೋ ಬಿಡ್ತಿರೋ, ನಮ್ಮ ಪ್ರವಾಸೋದ್ಯಮ ಇಲಾಖೆ ನನಗೆ ಹೊಸ್ತು, ನಾವೆಲ್ಲ ರೆವಿನ್ಯೂ ಮಾಡಿದವರು, ತಹಶೀಲ್ದಾರ್ ಎ ಸಿ ಮಾಡಿದವರು, ಎಲ್ಲಿದೆ ಸೋರ್ಸು ಅಂತ ಕೇಳ್ತಾ ಇದ್ದೀನಿ. ನಮ್ಮ ಟೂರಿಸಮಲ್ಲಿ ಅನ್ಫಾರ್ಚುನೇಟ್ ಯಾರಿಗೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಯಾ ಸದ್ಯಕ್ಕೆ ಎಲ್ಲ ವಿಚಾರಗಳು ಇಲ್ಲಿ ಸಿಕ್ತು ನನಗೆ. ಇದನ್ನೇ ನಾವು ಯಾಕೆ ನಮ್ಮ ಜಿಲ್ಲೆನಲ್ಲಿ ಒಂದು ಮಾದರಿಯಾಗಿ ಸ್ಟಾರ್ಟಪ್ ಮಾಡಬಾರ್ದು? ನಿಮ್ಮ ಸಲಹೆ ಸೂಚನೆಗಳನ್ನ ತಗೊಂಡು, ಈಗ ಸಾರ್ ಹೇಳ್ದಂಗೆ ಸರ್ಕಾರದಿಂದ ಏನಾಗಬೇಕು, ಸಂಘ ಸಂಸ್ಥೆಯಿಂದ ಏನಾಗಬೇಕು, ಇಂಪ್ಲಿಮೆಂಟ್ ಆಗಬೇಕು ಅಂದರೆ ನಾವು ಏನು ಮಾಡಬೇಕು? ಕೃಷಿನಲ್ಲಿ ಇವತ್ತು ಸಾಕಷ್ಟು ಭಾರತ ನಿಮ್ಗೆ ಗೊತ್ತಿದ್ದಾಗೆ ಇನ್ನೇನು ಮೊದಲನೇ ಜನಸಂಖ್ಯೆಯಲ್ಲಿ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ ರಾಷ್ಟ್ರ ಆಗ್ತಾ ಇದೆ. ಮತ್ತು ವಿಸ್ತೀರ್ಣದಲ್ಲಿ ಏಳನೇ ರಾಷ್ಟ್ರ ಇದ್ದೀವಿ. ಸಾಕಷ್ಟು.